Saregamapa ಸೀಸನ್ ಇಪ್ಪತ್ತೊಂದರಲ್ಲಿ ಬೀದರ್ನ ಶಿವಾನಿ ಸ್ವಾಮಿ ವಿನ್ನರ್ ಆಗಿದ್ದಾರೆ. ಕಳೆದ ಹಲವು ತಿಂಗಳಿನಿಂದ ಈ ಶೋ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇತ್ತು. ಇದೀಗ ಅಂತಿಮ ಘಟ್ಟ ತಲುಪಿದ್ದು, ಬೀದರ್ನ ಶಿವಾನಿಗೆ ಈ ಸಲದ ವಿನ್ನರ್ ಟ್ರೋಫಿ ಲಭ್ಯವಾಗಿದೆ. ಅಂದಹಾಗೆ ವಿಜೇತೆಯಾಗಿರುವ ಶಿವಾನಿ ಸ್ವಾಮಿಗೆ ಹಲವು ಅಚ್ಚರಿಯ ಬಹುಮಾನಗಳು ಸಿಕ್ಕಿರೋದು ವಿಶೇಷ. ಸರಿಗಮಪ ಸೀಸನ್ ಇಪ್ಪತ್ತೊಂದರ ವಿನ್ನರ್ ಎನಿಸಿಕೊಂಡಿರುವ ಶಿವಾನಿ ಸ್ವಾಮಿಗೆ ಹದಿನೈದು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ನಾಣ್ಯ ಮತ್ತು ವೈಟ್ ಗೋಲ್ಡ್ ಕಡೆಯಿಂದ ಗಿಫ್ಟ್ ಹ್ಯಾಂಪರ್ ಸಿಕ್ಕಿದೆ. ಇದೆಲ್ಲದರ ಜೊತೆಗೆ ಬಹಳ ಮುಖ್ಯವಾದ ಸರಿಗಮಪ ವಿನ್ನಿಂಗ್ ಟ್ರೋಫಿಯನ್ನ ಶಿವಾನಿ ತಮ್ಮದಾಗಿಸಿಕೊಂಡಿದ್ದಾರೆ. ಜೊತೆಗೆ ಪರ್ಫಾರ್ಮರ್ ಆಫ್ the season ಪ್ರಶಸ್ತಿಯು ಶಿವಾನಿ ಸ್ವಾಮಿಗೆ ಸಂದಿದೆ. ಅದಕ್ಕಾಗಿ ಅವರಿಗೆ ಮಾರುತಿ ಸುಜುಕಿ ಸ್ವಿಫ್ಟ್ ಕಾರನ್ನು ನೀಡಲಾಗಿದ್ದು, ಸ್ಪರ್ಧೆಯ ಅದ್ಭುತ ಪ್ರಯಾಣಕ್ಕೆ ಸಲ್ಲುತ್ತಾ ಇರುವ ಬಹುಮಾನವಾಗಿದೆ. ಇಷ್ಟು ವರ್ಷದಿಂದ ಈ ಟ್ರೋಫಿಗಾಗಿ ಕಾಯ್ತಾ ಇದ್ದೆ, ಕೊನೆಗೂ ಇದು ನನ್ನ ಕೈಗೆ ಬಂತು. ಶಿವ ಪರಮಾತ್ಮನ ಕೃಪೆಯಿಂದ, ತಂದೆ ತಾಯಿ, ಗುರು ಹಿರಿಯರು ಹಾಗೂ ಕನ್ನಡಿಗರ ಆಶೀರ್ವಾದದಿಂದ ನಾನು ವಿನ್ನರ್ ಆಗಿದ್ದೇನೆ. ನನ್ನ ಮೆಂಟರ್ ಇಂದು ನಾಗರಾಜ್ ಅವರಿಂದ ನಾನು ತುಂಬ ಕಲಿತಿದ್ದೇನೆ. ಅನುಶ್ರೀ ಅಕ್ಕ, ನಿಮ್ಮನ್ನು ಬಹಳ ಮಿಸ್ ಮಾಡಿಕೊಳ್ತೇನೆ. ನೀವು ನನಗೆ ಶಿವ ಮೆಚ್ಚಿದ ಶಿವಾನಿ ಅಂತ ಹೆಸರಿಟ್ರಿ, ಅದನ್ನೀಗ ಎಲ್ಲರೂ ಕರೆಯುತ್ತಿದ್ದಾರೆ. ಬೀದರ್ ಈ ಸಲ ಟ್ರೋಫಿ ನಮ್ಮದೇ ಅಂತ ಶಿವಾನಿ ಹೇಳಿದ್ದಾರೆ. ಮೊದಲ ರನ್ನರ್ ಅಪ್ ಆಗಿರುವ ಉಡುಪಿಯ ಆರಾಧ್ಯ ರಾವ್ಗೆ ಹತ್ತು ಲಕ್ಷ ರೂಪಾಯಿ ನಗದು ಬಹುಮಾನ ನೀಡಲಾಗಿದೆ. ಇದೆಲ್ಲದರ ಕ್ರೆಡಿಟ್ಸ್ ನಮ್ಮ ಮೆಂಟರ್ ಹೇಮಂತ್ ಸರ್ಗೆ ಮತ್ತು ನಮ್ಮ ತಂದೆ ತಾಯಿಗೆ ಸಲ್ಲಬೇಕು ಅಂತ ಆರಾಧ್ಯ ರಾವ್ ಹೇಳಿದ್ದಾರೆ. ಜೊತೆಗೆ ವೈಟ್ ಗೋಲ್ಡ್, ಸೈಕಲ್ ಪ್ಯೂರ್ ಅಗರಬತ್ತಿ ಮತ್ತು ಮಿಲೆಟ್ಸ್ ಕಡೆಯಿಂದ ಆರಾಧ್ಯಗೆ ಗಿಫ್ಟ್ ಹ್ಯಾಂಪರ್ ಕೂಡ ಲಭ್ಯವಾಗಿದೆ. ಮೈಸೂರಿನ ರಶ್ಮಿ ಅವರು ಸೆಕೆಂಡ್ ರನ್ನರ್ ಅಪ್ ಆಗಿದ್ದು, ಅವರಿಗೆ ಐದು ಲಕ್ಷ ರೂಪಾಯಿ ನಗದು ಬಹುಮಾನ ಸಿಕ್ಕಿದೆ. ಜೊತೆಗೆ ಸೈಕಲ್ ಪ್ಯೂರ್ ಅಗರಬತ್ತಿ ಹಾಗೂ ಮಿಲೆಟ್ಸ್ ಕಡೆಯಿಂದ ಗಿಫ್ಟ್ ಹ್ಯಾಂಪರ್ ಕೂಡ ಸಿಕ್ಕಿದೆ. ವಿಶೇಷವಾಗಿ ಬಾಳು ಬೆಳಗುಂದಿಗೆ ಐದು ಲಕ್ಷ ರೂಪಾಯಿ ಹಾಗೂ ದ್ಯಾಮೇಶ್ಗೆ ಮೂರು ಲಕ್ಷ ರೂಪಾಯಿ ಮತ್ತು ಅಮೋಘ ವರ್ಷಗೆ ಒಂದು ಲಕ್ಷ ರೂಪಾಯಿ ನಗದು ಬಹುಮಾನ ನೀಡಲಾಗಿದೆ.